D K Shivakumar ನಮ್ಮೂರ್ನವರೇ, ಇಬ್ಬರನ್ನು ಎತ್ತಿ ಆಡಿಸ್ದವನು ದೊಡ್ಡಹಳ್ಳಿಲಿ. ದೊಡ್ಡ ಕೆಂಪೇಗೌಡರಿಗೆ ಏನೇ ಇರಲಿಲ್ಲ, ಕಾಡಿನಲ್ಲಿ ಇರತಕ್ಕಂಥ ಪ್ರಾಣಿಗಳನ್ನ ಹೊಡೆದು ಕೊಂದು ತಿಂದು ಬದುಕ್ತಾ ಇದ್ದರು. ಅಣ್ಣಮ್ಮನ್ ಮಾಡೋರು ಅವಾಗೆಲ್ಲ ಬಂದು ಚಂದ ಆಯ್ತದು ಮಾಡೋದು ಎಲ್ಲ ಮಾಡ್ಕೊಂಡಿದ್ದವರು. ಯಾರು ಮುಂದೆ ಹೋಗಿ ಬಿಡಲ್ಲ ಸರ್, ಬರೋದನ್ನೆಲ್ಲ ಸ್ವಾಹ ಮಾಡ್ತಾ ಇರ್ಬೇಕು. ಡಿ ಕೆ ಶಿವಕುಮಾರ್ ನಮ್ಮೂರ್ನವ್ರೆ, ಕನಕಪುರದಾರೆ. ಅವ್ರನ್ನ ನಾನು ಆ ಇಬ್ಬರು ಡಿ ಕೆ ಶಿವಕುಮಾರ್ಗ ಡಿ ಕೆ ಶಿವನ ಇಬ್ಬರನ್ನು ಎತ್ತಿ ಆಡಿಸ್ದವನು ದೊಡ್ಡಹಳ್ಳಿಲಿ.
ನೀವು ಹೆಂಗೆ ಸರ್?
ಹಾಂ, ಎತ್ತಿ ಆಡಿಸ್ದವನು ನಾನು. ಯಾಕೆ ಅಂದರೆ ನಮ್ಮ ತಂದೆ ಅಲ್ಲಿ ಲೈನ್ ಮ್ಯಾನ್ ಆಗಿದ್ದರು ದೊಡ್ಡಹಳ್ಳಿಲಿ. ನಾನು ಮಿಡ್ಲ್ ಸ್ಕೂಲ್ ಅಲ್ಲೇ ಓದಿದ್ದು. ಅಲ್ಲಿ ಓದ್ತಾ ಇದ್ದಾಗ ಅವರ ಅಕ್ಕ ಒಬ್ಬರು ಇದ್ದರು, ಗೌರಮ್ಮ ಅಂತ. ಅವರು ನನ್ನ ಜೊತೆಲಿ ಓದ್ತಾ ಇದ್ದರು. ಚಿಕ್ಕ ಚಿಕ್ಕ ಮಕ್ಕಳವರು ಆವಾಗ.
ಅವರು D K Shivakumar, D K Suresh.
D K Shivakumar, D K Shiva ಚಿಕ್ಕ ಚಿಕ್ಕ ಮಕ್ಕಳು. ಅವ್ರನ್ನ ಎತ್ತಿ ಆಡಿಸ್ಕೊಂಡು ಗಿಡಿಸ್ಕೊಂಡು ಆಟ ಆಡ್ಕೊಂಡು ಅವ್ರ ಜೊತೆ.
ಅವ್ರ ತಂದೆ ಏನು ಮಾಡ್ತಾಯಿದ್ರು ಸರ್ ಅವಾಗ?
ಸರ್, ದೊಡ್ಡ ಕೆಂಪೇಗೌಡ ಅಂತ ಅವ್ರ ಹೆಸರು.
ಹಾಂ.
ನೋಡಿದ್ದೀನಿ, ಅವ್ರ ಜ ಊರಿಗೂ ಹೋಗಿದ್ದೀನಿ, ಎಲ್ಲ ಮಾಡಿದ್ದೀನಿ. ಅಲ್ಲಿ ದೊಡ್ಡ ಕೆಂಪೇಗೌಡ ಅಂತ ಅವ್ರು ಅಲ್ಲಿದ್ದರು. ಅವರು ಕಾಡಿನಲ್ಲಿ ಮನೆಯವ್ರದ್ದು, ಚಿಲಂದಡಿ ಕಾಡು ಅಂತ ಅಲ್ಲಿ ಕಾಡು.
ಓ ಹಾಂ.
ಆ ಕಾಡಿನಲ್ಲಿ ಒಂದು ದೇವಸ್ಥಾನ, ಶಿವಲ್ದಪ್ಪ ಅಂತ ಅದು ಹೆಸರು ಅವಾಗ.
ಹ್ಞೂ ಹ್ಞೂ
ಇವಾಗ ಈಶ್ವರನ ದೇವಸ್ಥಾನ ಅದೆಲ್ಲ ಇದೆ, ಶಿವಲ್ದಪ್ಪ ಅಂತ ಹೆಸರು. ಅವರು ಅಲ್ಲಿದ್ದರೆ ನಾವು ಯಾವಾಗಾರು ವರ್ಷಕ್ಕೊಂದ್ಸಾರಿ ಅದು ಜಾತ್ರೆಗೆ ಹೋಗೋ, ಎತ್ತಿನ ಗಾಡಿ ಕಟ್ಕೊಂಡು ಹೋಗೋರು.
ಹ್ಞೂ ಹ್ಞೂ ಹ್ಞೂ
ಅದು ಕಾಡದ ಕಾಡ್ದಾರಿ, ಆನೆಗಳ ಕಾಟ. ಅಲ್ಲಿಗೆ ನಮ್ಮನ್ನು ನಾವೆಲ್ಲ ಕರ್ಕೊಂಡು ಹೋಗೋರು, ನಮ್ಮನ್ನೆಲ್ಲ ಕರ್ಕೊಂಡು ಹೋಗೋರು. ಸ್ನೇಹಿತರು ನಾವೆಲ್ಲ ಹೋಗುವ.
ಅವ್ರ ತಂದೆ ನೀವೆಲ್ಲ ಸ್ನೇಹಿತರು?
ತಂದೆ ನಮಗೆ ಸ್ನೇಹಿತರಲ್ಲ, ಅವರು ಹಿರಿಯರು.
ಸ್ನೇಹಿತರಲ್ಲ, ಓಕೆ. ಹಿರಿಯರವರು, ಓಕೆ.
ಹಾಂ, ಅವರು ದೊಡ್ಡ ಕೆಂಪೇಗೌಡ.
ಅವರು ರೈತಾಪಿನ ಸರ್? ಅವ್ರ ತಂದೆಯವರು ರೈತಾಪಿ?
ಹಾಂ, ರೈತರು ಎಲ್ಲ ಮಾಡೋರು ಅವರು. ರೈತರಿದ್ದರು, ಎಲ್ಲ ಮಾಡೋರು. ಕಾಡು
ಜಮೀನು ಇತ್ತ ಸರ್ ಅವಾಗಲೇ ಅವ್ರಿಗೆ?
ಸರ್, ನನಗೆ ಗೊತ್ತಿದ್ದಂಗೆ ಏನು ಜಮೀನು ಇರಲಿಲ್ಲ ಅವರು. ಅವರು ಕಾಡಿನಲ್ಲಿ ಇಡತಕ್ಕಂಥ ಪ್ರಾಣಿಗಳನ್ನ ಹೊಡೆದು ಸಾಯಿಸಿ ಅದನ್ನು ಕೊಂದು ತಿಂದು ಬದುಕ್ತಾ ಇದ್ದರು. ಇವರೆಲ್ಲ ಏನಿಲ್ಲ ಸರ್ ಇವಾಗ.
ಕಷ್ಟ ಇತ್ತು ಅವಾಗ.
ಅವಾಗ ದೊಡ್ಡ ಕೆಂಪೇಗೌಡರಿಗೆ ಏನೂ ಇರಲಿಲ್ಲ. ಕಾಡಿನಲ್ಲಿದ್ದರು ಅಂದರೆ ಅವ್ರು ಮನೆ ಕಟ್ಕೊಂಡಿದ್ರು. ಅದು ಹೆಂಗೆ ಕಟ್ಕೊಂಡಿದ್ರು ಆ ಕಾಡಿನಲ್ಲಿ ಗೊತ್ತಿಲ್ಲ.
ಹ್ಞೂ ಯಾವ ಸರ್ ಕಾ ಆ ಊರ ಹೆಸರು?
ಸುಮಾರು ದೊಡ್ಡಹಳ್ಳಿ, ಹಾಂ, ಚಿಲಂದಡಿ ಅಂತ ಕಾಡು.
ಆ ಊರ ಹೆಸರು ಶಿಲಾಂದಾಡಿ. ಆಮೇಲೆ ನೀವು ವಾಸ ಮಾಡಿದಿವರು?
ಹಾಂ, ಚ ಇಲ್ಲಿ ದೊಡ್ಡಹಳ್ಳಿಲೂ ಮನೆ ಇತ್ತು, ಅಲ್ಲೂ ಇತ್ತು ಅವ್ರಿಗೆ.
ಹೋ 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 ಶಿಲಾಂದಾಡಿಲೂ ಇತ್ತು.
ಅವ್ರಿಗೂ ಇಬ್ಬರು ಹೆಂಡ್ತಿರಿದ್ರು ಅಂತ ಹೇಳ್ತಿದ್ರು, ನನಗೇನೋ ಗೊತ್ತಿಲ್ಲ, ನಾನು ನೋಡಿದ್ದೀನಿ, ಸರಿ ಜ್ಞಾಪಕ ಇಲ್ಲ ನನಗೆ. ಚಿಕ್ಕ ಹುಡುಗ ನಾನು, ಹನ್ನೊಂದು ಹನ್ನೆರಡು ವರ್ಷದವನು. ಡಿ ಕೆ ಶಿವಕುಮಾರ್ನ ಸುರೇಶ್ ಕುಮಾರ್ನೆಲ್ಲ ಎತ್ತಿ ಆಡಿಸ್ದನು.
ಅವ್ರು ಡಿ ಕೆ ಶಿವಕುಮಾರ್.
ಆಮೇಲೆ ನಮ್ಮ ತಂದೆಗೆ ಟ್ರಾನ್ಸ್ಫರ್ ಆಯಿತು ಕನಕಪುರಕ್ಕೆ. ಇವರೆಲ್ಲ ಇವರು ಡಿ ಕೆ ಶಿವಕುಮಾರ್ ಸುರೇಶ್ ಎದ್ದ ಮೇಲೆ ಎಲ್ಲ ಇವರು ಆಸ್ತಿ ಮಾಡೋದು.
ಹಾಂ,
ಅವಾಗ ಅವಾಗ ಹಿಂದೆ ಏನಿರಲಿಲ್ಲ ಸರ್. ನಾನು ನೋಡ್ದಂಗೆ, ನನಗೆ ಗೊತ್ತಿದ್ದಂಗೆ ಇವರು ಅಲ್ಲೆಲ್ಲ ಏನಿಲ್ಲ, ಅವೆಲ್ಲ ಹೇಳೋಕೆ ಹೋದರೆ ದೊಡ್ಡ ದೊಡ್ಡದು ಇದಾಗುತ್ತೆ.
ಏನಿರಲಿಲ್ಲ.
ಏ ನಿಂಗೆ ಹೆಂಗೆ ಗೊತ್ತು ಅವೆಲ್ಲ ಅಂತಾರೆ, ಏನು ಯಾಕೆ ಹೆಂಗೆ ನೀನೇನು ಅಂತ ಎಲ್ಲ ಕೇಳ್ತಾರೆ.
ಹ್ಮ್ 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 ಹಾಂ
ಅವೆಲ್ಲ ಹೇಳೋಕ್ಕಾಗಲ್ಲ. ಅವ್ರು ಏನೇನು ಮಾಡ್ತಿದ್ರು ಅಂತ ಎಲ್ಲ ನನಗೆ ಗೊತ್ತಿದೆ, ಆದರೆ ಹೇಳೋಕ್ಕಾಗಲ್ಲ ಅವೆಲ್ಲ.
ಹಾಂ ಹೇಳಕ್ಕಾಗಲ್ಲ.
ದೊಡ್ಡ ಕೆಂಪೇಗೌಡರು ಹೆಂಗೆ ಬೆಳೆದ್ರು ಏನು ಅದು ಅಂತ ಅವರೆಲ್ಲ ಅವ್ರು ಹೆಂಗೆ ಜೀವನ ಮಾಡ್ತಾಯಿದ್ರು ಗೊತ್ತಿದೆ.
ಹೆಂಗ್ ತೀರ್ಕೊಂಡ್ರು ಸರ್ ಅವ್ರು ದೊಡ್ಡ ಕೆಂಪೇಗೌಡರು?
ನಾನು ಸರ್ ಮೊನ್ನೆ ಮೊನ್ನೆ ಅಲ್ಲಿ ಒಂದು ಹತ್ತು ಏಳೆಂಟು ವರ್ಷ ಆಯಿತು ನಾವು ತೀರ್ಕೊಂಡು ಅಷ್ಟೇ ಅವರು.
ತೀರ್ಕೊಂಡು ಹೌದ್ರಾ?
ಹೌದು, ದೊಡ್ಡ ಕೆಂಪೇಗೌಡ ಅಂದರೆ ಒಳ್ಳೆ ಆಳು ಸರ್, ಆರು ಅಡಿ ಎತ್ತರ.
ಹ್ಮ್ ಓ
ಕೋವಿ ಹಿಡ್ಕೊಂಡು ಹೋದ್ರು ನೋಡಿದ್ದೀನಿ, ಅವ್ರು ಕೋವಿ ಹಿಡ್ಕೊಂಡು ಹೋಗ್ದು ನೋಡಿದ್ದೀನಿ ನಾನು.
ಹ್ಮ್ ಹ್ಮ್
ಕೋವಿ ಹಿಡ್ಕೊಂಡು ಹೊರಟ್ರು ಅಂದರೆ ಬೇಟೆ ಗ್ಯಾರಂಟಿ ಅವತ್ತು.
ಹ್ಮ್
ಏನು ಕಾಡಿನಲ್ಲಿರ್ತಕ್ಕಂಥ ಜಿಂಕೆ, ಕಡವೆ ಇಂಥವೆಲ್ಲ ಹೊಡಿಯೋರು. ಆನೇನೋ ಹೊಡಿತಾ ಇದ್ರೇನೋ ಗೊತ್ತಿಲ್ಲ, ಅವೆಲ್ಲ ನಮಗೇನು ಗೊತ್ತು, ನಮ್ಗೆ ಚಿಕ್ಕ ಹುಡುಗರು ನಾವು, ಏನೋ ನಮಗೆ ಗೊತ್ತಿದ್ದಷ್ಟು ಹೇಳಿದ್ದೀನಿ. ಅವರೆಲ್ಲ ಇವರು ಎದ್ದ ಮೇಲೆ ಎಲ್ಲ ಬೆಳೆದು ಸಂಪಾದನೆ ಆದದ್ದು ಸರ್, ಆಸ್ತಿ ಮಾಡಿದ್ದು ಎಲ್ಲ ಇವರೆಲ್ಲ.
ಆಮೇಲೆ ಆಸ್ತಿ ಮಾಡಿದ್ದು.
ಡಿ ಕೆ ಶಿವಕುಮಾರ್ ನಮ್ಮ ಶಿವನಗರದಲ್ಲೇ ಇದ್ದರು, ನಾನು ಶಿವನಗರದಲ್ಲೇ ಇದ್ದೆ.
ಹ್ಮ್ ಶಿವನಗರ ಅಂದ್ರೆ ಇಲ್ಲಿ ಸರ್, ಶಿವನಹಳ್ಳಿಲಿ.
ಶಿವನಹಳ್ಳಿ, ಹಾಂ ಶಿವನಹಳ್ಳಿನಲ್ಲಿದ್ದರು.
ಅವಾಗ ಏನಾಗಿದ್ರು ಸರ್ ಇವರು?
ಓದ್ತಾಯಿದ್ರು, ಓದ್ಕೊಂಡಿದ್ರು.
ಓದ್ತಾ ಇದ್ರು.
ಅವ್ರ ಅಕ್ಕನ ಮನೆ ಅಲ್ಲೆಲ್ಲೋ ಮೇಲೆ ಸ್ವಲ್ಪ ಬಸವೇಶ್ವರ ನಗರ ಅಲ್ಲೆಲ್ಲೋ ವಾಸ ಮಾಡ್ಕೊಂಡಿದ್ರು.
ಹಾಂ ಓ
ಇಲ್ಲಿ ಓದ್ತಾಯಿದ್ರು.
ಹಾಂ ಹ್ಞೂ
ಓದ್ಕೊಂಡು ಈ ಶಿವನಹಳ್ಳಿಗೆ ಸ್ವಲ್ಪ ಕನೆಕ್ಷನ್ ಹುಡುಗ್ರ ಜೊತೆ. ಅವಾಗ ಬಂದು ದೊಡ್ಡ ಅಲ್ಲಿ ಅಣ್ಣಮ್ಮನ ಮಾಡೋರು, ಅವಾಗೆಲ್ಲ ಬಂದು ಚಂದ ಎತ್ತೋದು ಮಾಡೋದು ಎಲ್ಲ ಮಾಡ್ಕೊಂಡಿದ್ದವರು.
ಹ್ಞೂ ಡಿ ಕೆ ಶಿವಕುಮಾರನು
ಹೌದು, ಇವರೆಲ್ಲ ಏನು ನಾವು ನೋಡಿದ್ದೀವಿ.
ಓ
ಏಯ್ ಕೊಡ್ರಪ್ಪ ಅಂತ ಬರೋರು. ನಾವೆಲ್ಲ ನಾವು ಅವಾಗ ಶಿವನಹಳ್ಳಿಲಿ ಇದ್ದಾಗ ನಾನು ಬ್ಯಾಚುಲರು, ಆರು ವರ್ಷ ನಾನೇ ಒಬ್ಬನೇ ಇದ್ದೆ.
ರೌಡಿಸಮು ಮಾಡಿದ್ರಂತ ಹೌದಾ ಸರ್? ನೀವು ಬ್ಯಾಚುಲರು. ಹಾಂ ಹಾಂ
ಆವಾಗೆಲ್ಲ ನೋಡಿದ್ದೀನಿ ಇವ್ರನ್ನ.
ಹಾಂ
ಅಲ್ಲಿ ದೊಡ್ಡ ಅಣ್ಣಮ್ಮನ ಮಾಡುವಾಗ ನಾವು ಹೋಗ್ತಾ ಇದ್ವಲ್ಲ, ಅಣ್ಣಮ್ಮನ ಮಾಡಿದ್ರೆ ನಾವು ಇನ್ನು ಬ್ಯಾಚುಲರು, ಇನ್ನೇನು ಕೆಲಸ ಇಲ್ಲ ಸಾಯಂಕಾಲದ ಮೇಲೆ.
ಹಾಂ ಹಾಂ ಹಾಂ
ಏ ಅಣ್ಣಮ್ಮನ ಮಾಡ್ತಾರಪ್ಪ, ಅಲ್ಲಿ ಪೂಜೆ ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ, ಜನಗಳು ಆಕ ಆರ್ಕೆಸ್ಟ್ರಾ ಅದು ಇದು ಇರುತ್ತೆ ಅಂತ ಪ್ರೋಗ್ರಾಮ್. ನಾವು ನಮ್ಮ ಫ್ರೆಂಡ್ಗಳೆಲ್ಲ ಸೇರ್ಕೊಂಡು ಹೋಗುವ. ಇವರೆಲ್ಲ ಓಡಾಡೋರು, ಕಾರ್ಯಕರ್ತರು ಓಡಾಡೋರು, ಮಾಡೋರು ಎಲ್ಲ ಮಾಡ್ತಾಯಿದ್ರು. ಆಮೇಲೆ ಆಮೇಲೆ ಅವ್ರದ್ದು ಏನೋ ಈ ಕಾಂಗ್ರೆಸ್ನಲ್ಲಿ ಅವ್ರ ಜೊತೆ ಇವ್ರ ಜೊತೆ ಸೇರ್ಕೊಂಡು
ಇವ್ರು ರೌಡಿಸಮಲ್ಲೂ ಇದ್ರ ಸರ್? ಕೊತ್ವಾಲ್ ರಾಮಚಂದ್ರನ್ ಜೊತೆ ಎಲ್ಲ ಇದ್ರು ಅಂತ ಕೇಳ್ಪಟ್ಟಿದ್ವಿ.
ರೌಡಿಸಮ್ಮು ನಾವೆಲ್ಲ ಸರ್ ನೋಡಿ, ನಾವು
ಅವಾಗೆಲ್ಲ ಇದ್ರ ಸರ್? ನೀವು ನೋಡಿದ್ರೆ ಕೊತ್ವಾಲ್ ರಾಮಚಂದ್ರನ್ ಎಲ್ಲ ನೋಡಿದ್ರೆ?
ನೋಡಿರ್ಬೋದು, ನನಗೆ ಜ್ಞಾಪಕ ಇಲ್ಲ, ಅದೇನೋ ಗೊತ್ತಿಲ್ಲ ಅವೆಲ್ಲ ಅವೆಲ್ಲ ನನಗೆ.
ಇವ್ರು ಅವ್ರ ಜೊತೆಲೆಲ್ಲ ಇದ್ರ ಸರ್? ಓಕೆ,
ಇದ್ದಿರುವ ಇರ್ದು ಇದ್ದರು ಅಂತ ಹೇಳ್ತಾರೆ, ಇದ್ದರು ಅಂತ ಹೇಳ್ತಾರೆ, ನಮಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ.
ಹೇಳ್ತಾರೆ. ಹಾಂ ಹಾಂ ಹಾಂ
ಅವರು ಚಿಕ್ಕ ಹುಡುಗರೇ, ಮಕ್ ಚಿಕ್ಕ ಮಕ್ಕಳು ಅವರು, ಮೂರು ವರ್ಷ ಮೂರು ವರ್ಷ ನಾಲ್ಕು ವರ್ಷದವರು.
ಹಾಂ ಹಾಂ
ನಾವು ಎತ್ತಿ ಆಡಿಸೋದು ಎಲ್ಲ ಮಾಡೋದು ಮಾಡ್ತಿದ್ದೆ. ಆಮೇಲೆ ಅವ್ರ ಮನೇಲಿ ಒಂದೊಂದು ದಿವಸ ರಜೆ ಇದ್ದಾಗ ಅಲ್ಲೂ ಹೋಗ್ಬಿಡ್ತಾಯಿದ್ದೆ. ಯಾಕೆಂದರೆ ನಮಗಿನ್ನೇನು ಯಾರೂ ಕಾಂಟ್ಯಾಕ್ಟ್ ಇರಲಿಲ್ಲ ಅಲ್ಲಿ. ಹೋಗಿ ಆಡಿಸ್ಕೊಂಡು ಎಲ್ಲರೂ ಮಾಡ್ಕೊಂಡು ಅವ್ರ ಮನೇಲೇ ಊಟ ಗೀಟ ಮಾಡ್ಕೊಂಡು ರೊಟ್ಟಿ ಮೊಸರು ಎಲ್ಲ ಕೊಡೋರು, ತಿನ್ಕೊಂಡು ಬರ್ತಾಯಿದ್ವಿ ಅಷ್ಟೇ.
ಓ ಡಿ ಕೆ ಶಿವಕುಮಾರ್ ಅವರು ಬಿಜೆಪಿಗೆ ಬರ್ತಾರೆ ಅನ್ನುವಂಥ ಮಾತುಗಳು, ನಿಮಗೆ ನಿಮ್ಮ ಅಭಿಪ್ರಾಯ ಏನು ಸರ್? ಏನು ಅನ್ಸುತ್ತೆ ನಿಮಗೆ?
ಸರ್ ಬಂದರೆ ಒಳ್ಳೆಯದು, ಬಂದರೆ ಅವ್ರದ್ದೆಲ್ಲ ಇರೋ ಕಷ್ಟ ಸುಖಗಳೆಲ್ಲ ಪರಿಹಾರ ಆಗ್ತವೆ ಅಂತ ನನ್ನ ಅಭಿಪ್ರಾಯ.
ಹಾಂ
ಯಾಕೆ ನಮ್ಮೂರಿನವರು, ನಮಗೆ ಕನಕಪುರದವರೇ, ನಾವು ಅಲ್ಲೇ ದ ನಮ್ಮ ಕನಕಪುರ ತಾಲೂಕಿನಲ್ಲಿ ನಾವು ಅಲ್ಲೇ ಟೌನ್, ಕನಕಪುರ ಟೌನೇ ನಮಗೆ.
ಏನ್ ಕಷ್ಟ ಸುಖ ಅಂದ್ರೆ ಏನ್ ಸರ್? ಹಾ,
ಬಂದರೆ ಏನೋ ನಮ್ಮ ಚೀಫ್ ಮಿನಿಸ್ಟರ್ ಆದರೆ ನಮಗೂ ನಮ್ಮ ಕನಕಪುರ ತಾಲೂಕು ಒಳ್ಳೇದಾಗುತ್ತೆ ಅಂತ ಏನೋ ಉದ್ದೇಶ. ಇವರೇನೋ ಒಳ್ಳೇದು ಮಾಡೋಕ್ಕೆ ಹೋಗ್ತಾರೆ, ಆದರೆ ಇವರೆಲ್ಲ ಬಿಡ್ತಾ ಇಲ್ಲ. ಈ ಹಳೆಯವರು ಇದ್ದಾರಲ್ಲ, ಈ ಕಾಂಗ್ರೆಸ್ ಹಳಬ್ರು, ಅವ್ರನ್ನ ಮುಂದಕ್ಕೆ ಬಿಟ್ಕೊಡ್ತಾ ಇಲ್ಲ, ಬಿಡ್ತಾ ಇಲ್ಲ.
ಕಾಂಗ್ರೆಸ್ಸಿಗರು
ನೋಡಿ ಇವಾಗಲೇ ನೋಡಿ, ಎರಡು ಸಾವಿರ ಎರಡಿದೆ, ಅದಿದೆ, ಕಿತ್ತಾಕ್ಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು ಅಂತಾರೆ. ಅವ್ರನ್ನ ಮುಂದಕ್ಕೆ ಬಿಡ್ತಾ ಇಲ್ಲ, ಯುವಕರನ್ನ ಮುಂದೆ ಬಿಡಲ್ಲ ಸರ್ ಇಲ್ಲಿ ಕಾಂಗ್ರೆಸ್ನವರು. ಯಾವಾಗಲೂ ಅವ್ರೇನಿದ್ರು ತುಳಿಯೋದೆ.
ತುಳಿಯದೆ
ಏನು ನೋಡಿ, ಯಾರು ಯಾರು ಮುಂದೆ ಹೋಗಿ ಬಿಡಲ್ಲ ಸರ್, ಯುವಕರನ್ನ ಯಾರನ್ನ ಮುಂದೆ ಬಿಡಲ್ಲ, ಮುಂದಕ್ಕೆ ಬಿಡಲ್ಲ.
ಬಿಡೋದಿಲ್ಲ.
ಯಾಕೆಂದರೆ ಹಳಬರು ಏಯ್ ಸುಮ್ಮನೆ ರೀ ಅಂತಾರೆ. ಯಾಕೆ ಅಂದರೆ ಎಲ್ಲ ಅವರು ಬರೋದನ್ನೆಲ್ಲ ಸ್ವಾಹ ಮಾಡ್ತಾ ಇರಬೇಕು. ಮುಂದಕ್ಕೆ ಯುವಕರನ್ನ ಏನೋ ಕೆಲಸ ಮಾಡ್ತೀವಿ ಅಂತಂದರೆ, ಏಯ್ ಬನ್ನಿರಿ ನೀವು, ಅವ್ರನ್ನೇನಾರು ಬಂದರೆ ಏಯ್ ನೀವು ಸುಮ್ಮನೆ ಇರ್ರಿ ನೀವು ಅಂತ ಸುಮ್ಮನೆ ಇರಿಸ್ಬಿಡ್ತಾರೆ. ಈವನ್ ನನ್ನೂ ಅಷ್ಟೇ, ಸುರೇಶ್ ಕುಮಾರ್, ಏಯ್ ಸುಮ್ಮನೆ ಇರ್ರಿ ನೀವು, ನಿಮಗೆ ಪೆನ್ಷನ್ ಏನು ಹೇಳಿದ್ರು ಗೊತ್ತಾ ಅವರು ನನಗೆ, ಯಾವುದೋ ಯಾವುದೋ ಮುಂದಕ್ಕೆ ಈ ಥರ ಎಲ್ಲ ಮಾಡ್ಬೇಕು ಸರ್, ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕು ಅಂದರೆ, ಏಯ್ ಸುಮ್ಮನೆ ಸುಮ್ಮನೆ ರೀ ನೀವು, ನಿಮ್ಗೆ ಗೊತ್ತಿಲ್ಲ, ಹಾಂ ನೀವು ರಿಟೈರ್ಡ್ ಆಗಿದೆ, ಪೆನ್ಷನ್ ಬರ್ತದೆ, ಮಕ್ಕಳು ಕೆಲಸ ಮಾಡ್ಕೊತ ಮಾಡ್ತಾರೆ, ಬೀಜ ಇದು ಮನೆ ಬಾಡಿಗೆ ಬರುತ್ತೆ, ಅಷ್ಟೋ ಇಷ್ಟೋ, ಆರಾಮಾಗಿರ್ರಿ ಅಂತ ಅಂದ್ಬಿಟ್ರು.
ಹಾ ಹಾ.
T V twelve Kannada, ಇದು ಕನ್ನಡಿಗರ ಧ್ವನಿ.